ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಒಂದು ಕಷಾಯ ಪೌಡ್ರು ಹೇಗೆ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈಗೆಲ್ಲ ತುಂಬ ಮಳೆ ಸ್ಟಾರ್ಟ್ ಆಗಿದೆ. ಈ ಮಳೇಲಿ ನೆಂದು ನೆಗಡಿ, ಶೀತ, ಜ್ವರ ಆ ಥರ ಏನಾರು ಆಯಿತು ಅಂತಂದರೆ ಈ ಥರ ಒಂದು ಹೋಮ್ ಮೇಡ್ ಕಷಾಯ ಮಾಡಿಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ, ಗಂಟ್ಲಿಗೆಲ್ಲ ಆರಾಮ ಅನಿಸುತ್ತೆ. ಈ ಕಷಾಯ ಮಾಡಲಿಕ್ಕೆ ನಾನು 1 ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಒಂದು 8ರಿಂದ 10 ಕಾಳು ಮೆಣಸು ತೊಗೊಂಡಿದ್ದೀನಿ, 1-2 ಸ್ಪೂನು ಧನಿಯಾ ಕಾಳು ತೊಗೊಂಡಿದ್ದೀನಿ, ಮತ್ತು ಇದು ಒಣ ಶುಂಠಿ ತೊಗೊಂಡಿದ್ದೀನಿ, ಇದು ಸೋಂಪು, ಇದು ಬಡೆ ಸೊಪ್ಪು ಅಂತ ಹೇಳ್ತೀವಲ್ಲ ಅದು 1 ಸ್ಪೂನ್ ತೊಗೊಂಡಿದ್ದೀನಿ, ಮತ್ತು ಒಂದೆರಡು ಏಲಕ್ಕಿ, ಹಾಗೆ ಒಂದು 4 ಲವಂಗ. ಇದನ್ನು ಡ್ರೈ ಆಗಿ ನಾವು ಹುರ್ಕೋಬೇಕು. ಬನ್ನಿ ಮಾಡೋದು ತೋರಿಸ್ತೀನಿ. ನೋಡಿ, ಈ ಥರ ಒಂದು ಬಾಣಲಿ ಕಾಯಕ್ಕೆ ಇಟ್ಕೊಂಡು ಆ ಬಾಣಲಿಗೆ ನಾನು ಏನು ಐಟಮ್ ಹೇಳಿದ್ನಲ್ಲ ಇವೆಲ್ಲನೂ ಹಾಕೋತಾ ಇದ್ದೀನಿ. ಇವೆಲ್ಲ ಜಾಸ್ತಿ ಪ್ರಮಾಣದಲ್ಲಿ ನೀವೇನಾದ್ರು ಮಾಡ್ತು ಅಂತಂದರೆ ನಾವು ಆರಾಮಾಗಿ ಪೌಡ್ರು ಮಾಡಿ ಎತ್ತಿಟ್ಕೋಬೋದು. ಇಲ್ಲ ನಾನು ಒಂದೆರಡು ಟೈಮ್ಗೆ ಮಾತ್ರ ಮಾಡ್ಕೋತೀನಿ ಅಂದರೆ ಇಷ್ಟೇ ಸಾಕು, ಒಂದೆರಡು ಮೂರು ಟೈಮ್ಗೆ ಇದಾಗುತ್ತೆ. ಇದನ್ನ ಡ್ರೈ ಆಗಿ ಹುರ್ಕೋಬೇಕು. ಈ ಒಣ ಶುಂಠಿನ ಮಿಕ್ಸಿ ಮಾಡಬೇಕಾದ್ರೆ ಅದನ್ನೇನು ಹುರಿಬೇಕು ಅಂತೇನಿಲ್ಲ, ಈ ಪೌಡ್ರು ಮಾಡ್ಕೋಬೇಕಾದ್ರೆ ಹಾಕ್ಕೋಬೇಕು. ಇದು ಸ್ವಲ್ಪ ಗಮ್ಮನ ಥರ ಹುರ್ಕೋಬೇಕೀಗ. ನೋಡಿ, ಇದು ಚಟಪಟ ಅನ್ನೋ ಥರ ಹುರ್ಕೊಂಡಿದ್ದೀನಿ. ಇದು ಗ್ಯಾಸ್ ಆಫ್ ಮಾಡಿಕೊಂಡು ಇದು ಸ್ವಲ್ಪ ಆರಿದ ಮೇಲೆ ಇದನ್ನು ಒಂದು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಜೊತೆಗೆ ಒಂದು ಸ್ವಲ್ಪ ಒಣ ಶುಂಠಿನೂ ಮಿಕ್ಸ್ ಮಾಡಿಕೊಂಡು ಪುಡಿ ಮಾಡ್ಕೋಬೇಕು. ಅಂದರೆ ಏನು ಇದು ಹಾಕ್ಕೋಬೇಡಿ, ನೀರು ಗೀರೇನು ಹಾಕ್ಕೋಬೇಡಿ, ಪೌಡ್ರು ಮಾಡ್ಕೊಳ್ಳಿ. ನೋಡಿ, ಪೌಡ್ರು ಈ ಥರ ರೆಡಿ ಆಗುತ್ತೆ. ಇದನ್ನು ನಾವು ಎಷ್ಟು ದಿವಸ ಬೇಕಾದರೂ ನಾವು ಇದನ್ನ ಇಟ್ಕೋಬೋದು. ಅಂದರೆ ಈ ಮಳೆಗಾಲದಲ್ಲಿ ನಮ್ಗೆ ಯಾವಾಗ ಬೇಕಾದರೂ ಮಾಡ್ಕೊಂಡು ಕುಡಿಯೋಕ್ಕೆ ಏನು ಹಾಳಾಗಲ್ಲ, ತುಂಬ ದಿವಸ ಬೇಕಾದ್ರೆ ನಾವು ಪ್ರಿಸರ್ವ್ ಮಾಡಿ ಇಟ್ಕೋಬೋದು. ಈಗ ಕಷಾಯ ಕೂಡ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಈ ಲೋಟದಲ್ಲಿ 1.5 ಲೋಟ ಹಾಲು ಹಾಕ್ಕೊತಾ ಇದ್ದೀನಿ. ಈ ಕಷಾಯನ ಗಟ್ಟಿಗೆ ಮಾಡಬಾರ್ದು, ತೆಳ್ಳಗಿರ್ಬೇಕದು. 1.5 ಲೋಟ ಹಾಲು, 1.5 ಲೋಟ ನೀರು ಹಾಕೋತಾ ಇದ್ದೀನಿ. ಗಟ್ಟಿಗೆ ಹಾಲು, ಬರೀ ಹಾಲು ಹಾಲಲ್ಲೇ ಮಾಡಬೇಡಿ, ಚೆನ್ನಾಗಾಗಲ್ಲ. ಇದು ಸ್ವಲ್ಪ ಕಾಯುವಾಗ 1-2 ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಯೂಸ್ ಮಾಡಲ್ಲ ಬೇಡ ಅಂತಂದರೆ ನೀವು ಬೆಲ್ಲ ಯೂಸ್ ಮಾಡ್ಕೋಬೋದು. ಆಮೇಲೆ ಜಾಸ್ತಿ ಸಕ್ಕರೆ ಹಾಕಬೇಡಿ, ಶುಗರ್ ಜಾಸ್ತಿ ಆದರೆ ಚೆನ್ನಾಗಾಗಲ್ಲ. ಒಂದೆರಡೇ ಸ್ಪೂನ್ ಹಾಕ್ಕೊಳ್ಳಿ.
ಮತ್ತು ಈ ಪೌಡ್ರ್ ಏನು ಮಾಡಿಟ್ಕೊಂಡಿದ್ದೀವಲ್ಲ, ಇದು ಹಾಲಲ್ಲೇ ಚೆನ್ನಾಗಿ ಕುದಿಬೇಕು. ಒಂದು 2ರಿಂದ 3 ಅಂದರೆ ಚಿಕ್ಕ ಸ್ಪೂನ್ ಇದು, ಒಂದು 2 ಸ್ಪೂನು, 2ರಿಂದ 3 ಸ್ಪೂನ್ ಹಾಕ್ಕೊಳ್ಳಿ. 3 ಲೋಟ ಮಾಡೋದ್ರಿಂದ 3 ಸ್ಪೂನ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಇದು ಚೆನ್ನಾಗಿ ಹೀಗೆ ಕುದಿಬೇಕು ಕಷಾಯ. ಈ ಕುದ ನಂತರ ಅದು ಫ್ಲೇವರ್ ಎಲ್ಲ ಈ ಹಾಲಿಗೆ ಬಿಡತ್ತೆ. ಚೆನ್ನಾಗಿ ಕುದ್ಮೇಲೆ ಆಫ್ ಮಾಡ್ಕೊಂಡು ಸರ್ವ್ ಮಾಡ್ಕೊಳ್ಳೋದು. ನೋಡಿ, ಸರ್ವ್ ಮಾಡ್ಕೊತಾ ಇದ್ದೀನಿ. ನಾ ಇವತ್ತೇನು ಸ್ಪೆಷಲ್ ಅಂದರೆ, ನಿಮ್ಮೆಲ್ಲರ ಸಹಕಾರದಿಂದ ನಾನು 100 ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ನನಗೆ ತುಂಬ ಖುಷಿ ಇದೆ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡಿ ತೋರಿಸ್ತೀನಿ. Thank you.